ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅಪೋಲೊ ಕ್ಯಾನ್ಸರ್ ಕೇಂದ್ರವು ಭಾರತದಲ್ಲಿ ಕ್ಯಾನ್ಸರ್ ಅನ್ನು ಅಧಿಸೂಚಿತ ರೋಗವಾಗಿ ಘೋಷಿಸಲು ಸರ್ಕಾರವನ್ನು ಒತ್ತಾಯಿಸುತ್ತಿದ್ದು, ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ, ಭಾರತೀಯ ವೈದ್ಯಕೀಯ ಸಂಘ ಮತ್ತು ರಾಜ್ಯ ಅಂಕೋಲಜಿ ಅಸೋಸಿಯೇಷನ್ಗಳ ಸಹಯೋಗದಲ್ಲಿ ವಿಶ್ವ ಕ್ಯಾನ್ಸರ್ ದಿನದಂದು ಅಭಿಯಾನವನ್ನು ನಡೆಸಲಾಯಿತು.
Sir, ready.
ಮಾತಾಡ್ಬೋದು. ನಮಸ್ಕಾರ. ನಾನು Doctor Naveen Anvekar, consultant medical oncologist, Apollo BGS Hospital. ಇವರು Doctor Ramya, consultant surgical oncologist in Apollo BGS. Doctor Chaitra, consultant plastic surgeon in Apollo BGS Hospital. Doctor Ranjita, consultant oncopathologist, cancer ಬಗ್ಗೆ ಇದು ಪ್ಯಾಥಾಲಜಿಸ್ಟು. ಆ್ಯಂಡ್ ಡಾಕ್ಟರ್ ಹೇಮಾ ಅವರು onco related this radiologist, onco radiologist from Apollo BGS Hospital. ಇವತ್ತು ನಾವು ಒಂದು ಕ್ಯಾಂಪೇನ್ ಲಾಂಚ್ ಮಾಡ್ತಾ ಇದ್ದೀವಿ, ಯೂನಿಫೈ ಟು ನೋಟಿಫೈ ಅಂತ. ಯಾಕಂದರೆ ಕ್ಯಾನ್ಸರ್ ಬಗ್ಗೆ ಏನಾದರೂ ಡಾಕ್ಯುಮೆಂಟೇಷನ್ ನಾವು ಇದು ಮಾಡಿದರೆ, ನೋಟಿಫೈ ಮಾಡಿದರೆ, ನಮ್ಮದು ಏಮಂದರೆ ಏನಂದರೆ ಕ್ಯಾನ್ಸರು ಒಂದು ನೋಟಿಫೈಯಬಲ್ ಡಿಸೀಸ್ ಅಂತ ಆಗಬೇಕು. ಅದರಿಂದ ಈಗ ಏನಾಗುತ್ತೆ, it becomes a transformative step. So ಕ್ಯಾನ್ಸರಿಗೋಸ್ಕರ ನಮ್ದು ಅಪ್ರೋಚ್ ಏನಿದೆ, ಅದು ಇದು ಮಾಡುತ್ತೆ, ರೆವಲ್ಯೂಷನೈಸ್ ಮಾಡುತ್ತೆ. ಸೊ ಅದರಿಂದ ಮೇನ್ ಉದ್ದೇಶ ಏನು, ಎವ್ರಿ ಪೇಷಂಟ್ ಕ್ಯಾನ್ಸರ್ ಡೇಟಾ ನಾವು ಡಾಕ್ಯುಮೆಂಟ್ ಮಾಡೋದ್ರಿಂದ ಆ ಕ್ಯಾನ್ಸರ್ ಪ್ರತಿ ಇದರಲ್ಲಿ ರೀಜನಲ್ಲಿ, ಪ್ರಾಂತ್ಯದಲ್ಲಿ ಅದರದ್ದು ಕ್ಯಾನ್ಸರ್ ಪ್ಯಾಟರ್ನ್ ಏನಿದೆ, ಅದು ಕ್ಯಾನ್ಸರ್ಗೆ ರಿಸೋರ್ಸಸ್ ಹೆಂಗೆ ಅಲೋಕೇಟ್ ಮಾಡ್ಬೋದು, ಆಮೇಲೆ ಕ್ಯಾನ್ಸರ್ದು ಔಟ್ಕಮ್ಸ್ ಏನಿದೆ, ಆಮೇಲೆ ಹೇಗೆ ಎಫೆಕ್ಟಿವ್ ನಾವು ಟ್ರೀಟ್ಮೆಂಟ್ ಮಾಡ್ಬೋದು, ಅದು ನಾವು ಚೇಂಜ್ ಮಾಡ್ಬೋದು. ನಮಗೆ ಇನ್ಫಾರ್ಮೇಷನ್ ಎಷ್ಟು ಡೇಟಾ ಸಿಗುತ್ತೆ, ಅದರಿಂದ ನಾವು ಚೇಂಜ್ ಮಾಡ್ಬೋದು. ಇನ್ನೊಂದೇನೆಂದರೆ, ನಮ್ಮದು ಅಪೋಲೋ ಕ್ಯಾನ್ಸರ್ ಸೆಂಟರ್ಸ್ ಎಲ್ಲೆಲ್ಲಿದೆ, cancer registry, and this is enabling us to follow the trend of ಕ್ಯಾನ್ಸರ್ದು ಹೇಗಿದೆ, ಟ್ರೆಂಡ್ ಹೆಂಗಿದೆ, ಅದು ನಾವು ನೋಡ್ಬೋದು. ಆಮೇಲೆ ಕ್ಯಾನ್ಸರ್ ಔಟ್ಕಮ್ ಏನಿದೆ ಅಂತ ಅದು ನಮಗೆ ಫಾಲೋ ಅಪ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗ್ತಾ ಇದೆ. ಸೊ ಈ ಯೂನಿಫೈ ಟು ನೋಟಿಫೈದು ಈ ಮೇನ್ ಉದ್ದೇಶ ಏನು ಅಂದರೆ, ಯಾರು ಕ್ಯಾನ್ಸರ್ ರಿಲೇಟೆಡ್ ಇದು ಇಂಡಸ್ಟ್ರೀಸ್ ಇದೆ, ಎಕ್ಸ್ಪರ್ಟ್ಸ್ ಇದ್ದಾರೆ, ಅವ್ರದ್ದು ನಮಗೆ ಹೆಲ್ಪ್ ಬೇಕಾಗಿದೆ. ಮತ್ತು ಗೌರ್ಮೆಂಟ್ ಆಫ್ ಇಂಡಿಯಾಗೆ ನಮ್ಮದು ವಿನಂತಿ ಏನಂದರೆ, to pass a bill so that cancer is made a notifiable disease. ಆಮೇಲೆ this one Unify to this one Notify cancer campaign ಏನಿದೆ, ಅದರಿಂದ ನಾವು ಕ್ಯಾನ್ಸರ್ ಕೇರ್ ಬಗ್ಗೆ ಒಂದು ಟ್ರಾನ್ಸ್ಫಾರ್ಮೇಟಿವ್ ಚೇಂಜಸ್ ತೊಗೊಂಬರ್ಬೋದು, so that no cancer patient data is lost and every cancer patient is heard.
ನಮಸ್ತೆ, ಧನ್ಯವಾದಗಳು. ಆ್ಯಂಡ್ ಇದರ ಜೊತೆ ನಾವು breast cancer clinic also launch ಮಾಡ್ತಾ ಇದ್ದೀವಿ. Doctor Ramya, Doctor Hema, Doctor Ranjita and Doctor Chaitra, they are part of this team. Doctor Ramya ಅವ್ರು ಹೇಳ್ತಾರೆ ಅದರ ಬಗ್ಗೆ.
ನಮಸ್ಕಾರ ಎಲ್ರಿಗೂ. ನಾನು doctor Ramya, surgical oncologist, ಅಪೋಲೊ ಬಿಜಿಎಸ್ ಆಸ್ಪತ್ರೆ, ಮೈಸೂರು. ಇವತ್ತು ಎಲ್ರಿಗೂ ಗೊತ್ತಿರೋ ಹಾಗೆ ವರ್ಲ್ಡ್ ಕ್ಯಾನ್ಸರ್ ಡೇ, 4th February ಪ್ರತಿ ವರ್ಷ ವರ್ಲ್ಡ್ ಕ್ಯಾನ್ಸರ್ ಡೇ ಅಂತ UICCಯಿಂದ ಅಬ್ಸರ್ವ್ ಮಾಡೋಕ್ಕೆ ಆಗ್ತಾ ಇದೆ. ಸೊ 2025ರಿಂದ 27ರವರೆಗೆ ಇರೋ theme United by unique. So ಈ ನಿಟ್ಟಿನಲ್ಲಿ ನಾವು ಅಪೋಲೊ ಬಿಜಿಎಸ್ ಆಸ್ಪತ್ರೆ, ನಾವು ಮಹಿಳಾ ತಜ್ಞರು ಯುನೈಟೆಡ್ ಆಗಿ ಯುನೀಕ್ ಡಿಸೀಸ್ ವಿರುದ್ಧ ಅಥವಾ ಡಿಸೀಸನ್ನು ಹೆಂಗೆ ಹೋಗಲಾಡಿಸ್ಬೋದು ಅಂತ ನೋಡೋಕ್ಕೆ ಈ ಬ್ರೆಸ್ಟ್ ಕೇರ್ ಕ್ಲಿನಿಕನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಮಾಡೋ ಉದ್ದೇಶ ಇಷ್ಟೇ. ಎಲ್ರಿಗೂ ಗೊತ್ತಿರೋ ಹಾಗೆ ಸ್ತನದ ಕ್ಯಾನ್ಸರ್ ಅಂತ ಏನಿದೆ, ಬ್ರೆಸ್ಟ್ ಕ್ಯಾನ್ಸರ್ ಮಹಿಳೆಯರಲ್ಲಿ ಇಂಪಾರ್ಟೆಂಟ್ ಟೈಪ್ ಆಫ್ ಕ್ಯಾನ್ಸರ್. 100 ಜನ ಕ್ಯಾನ್ಸರ್ ಮಹಿಳೆಯರಿದ್ರೆ ಆಲ್ಮೋಸ್ಟ್ 30 ಜನ ಮಹಿಳೆಯರಿಗೆ ಅದರಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಇರುತ್ತೆ. ಹಾಗೆ ಇಡೀ ದೇಶದಲ್ಲಿ ನೋಡೋದಾದ್ರೆ ಆಲ್ಮೋಸ್ಟ್ 15ರಿಂದ 20% cancer is because of breast cancer. So incidence ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಬಟ್ ಬ್ರೆಸ್ಟ್ ಕ್ಯಾನ್ಸರು ಅರ್ಲಿ ಸ್ಟೇಜಲ್ಲಿ ಬಂದರೆ ನಾವು ಡಿಟೆಕ್ಟ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟರೆ ಕ್ಯೂರ್ ಆಗುತ್ತೆ. ಫಸ್ಟು, ಸೆಕೆಂಡ್, ಥರ್ಡ್ ಸ್ಟೇಜ್ನು ಕ್ಯೂರ್ ಮಾಡೋಕ್ಕಾಗುತ್ತೆ. ಬಟ್ ನಮ್ಮ ಹತ್ರ ಅಡ್ವಾನ್ಸ್ ಸ್ಟೇಜಲ್ಲಿ ಬಂದಾಗ ಕ್ಯೂರ್ ಮಾಡೋ ಆಪ್ಷನ್ಸ್ ಕಡಿಮೆ, patients quality of life poor ಆಗುತ್ತೆ, ಪೇಷಂಟ್ಗೆ ಬೇಕಾದಂಥ ಟ್ರೀಟ್ಮೆಂಟಿನ ಖರ್ಚೇನಿದೆ, ಟ್ರೀಟ್ಮೆಂಟ್ ಆಪ್ಷನ್ಸ್ ಏನಿದೆ ಅದು ಜಾಸ್ತಿ ಆಗುತ್ತಾ ಹೋಗುತ್ತೆ. ಸೊ ಈ ನಿಟ್ಟಿನಲ್ಲಿ ನಾವು ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್, ಬ್ರೆಸ್ಟ್ ಕ್ಯಾನ್ಸರ್ನ ಬಗ್ಗೆ ಇರೋ ಸಿಂಪ್ಟಮ್ಸ್ ಬಗ್ಗೆ ಅವೇರ್ನೆಸ್, ಅದೇ ಥರ ಬ್ರೆಸ್ಟ್ ಕ್ಯಾನ್ಸರ್ನ ಬಗ್ಗೆ ಹೆಂಗಸರಿಗಿರೋ ಮುಜುಗರವನ್ನು ಹೋಗಲಾಡಿಸಿದ್ರೆ ಪೇಷಂಟ್ಸಿಗೆ ನಾವು ಬೆಟರ್ ಕ್ವಾಲಿಟಿ ಆಫ್ ಲೈಫ್ ಕೊಡ್ಬೋದು. ಪೇಷಂಟ್ ಹೆಂಗಸರು ನಮ್ಮ ಹತ್ರ ಅಡ್ವಾನ್ಸ್ ಸ್ಟೇಜಲ್ಲಿ ಬರೋ ಕಾರಣ ಎರಡೇ. ಒಂದು, ಕ್ಯಾನ್ಸರ್ನ ಬಗ್ಗೆ ಅವರಿಗೆ ಅರಿವಿಲ್ಲ, ಕ್ಯಾನ್ಸರ್ ಸಿಂಪ್ಟಮ್ಸ್ ಏನಂದ್ರೆ ಗೊತ್ತಿರೋದಿಲ್ಲ. ಇನ್ನೊಂದು, ಕ್ಯಾನ್ಸರ್ನ ಬಗ್ಗೆ ಅಥವಾ ಸಿಂಪ್ಟಮ್ಸ್ ಬಗ್ಗೆ ಹೇಳ್ಕೊಳ್ಳೋಕ್ಕೆ ಮುಜುಗರ, ಯಾಕೆಂದರೆ ಪುರುಷರ ಹತ್ರ ಡಿಸ್ಕಸ್ ಮಾಡೋಕ್ಕೆ ಹಿಂಜರಿತಾರೆ. ಬಟ್ ಮಹಿಳಾ ಚಿಕಿತ್ಸಕರಿದ್ದರೆ they might feel more comfortable to discuss the same. So ನಮ್ಮ ಹತ್ರ ಅರ್ಲಿ ಸ್ಟೇಜಲ್ಲಿ ಬಂದರೆ ನಾವು ಪತ್ತೆ ಹಚ್ಚಿ ಅದಕ್ಕೆ ಕ್ಯೂರ್ ಮಾಡ್ಬೋದು. ಕ್ಯಾನ್ಸರ್ ಅಂತ ಮಾತ್ರ ಅಲ್ಲ, ಬ್ರೆಸ್ಟ್ ಸಂಬಂಧಿತ ಎನಿ ಯಾವುದೇ ರೋಗ ಲಕ್ಷಣ ಇರ್ಬೋದು, ಅದು ನಾನ್ ಕ್ಯಾನ್ಸರ್ಸ್ ಇರ್ಬೋದು, ಜಸ್ಟು ಕಾಸ್ಮೆಟಿಕ್ ಇಶ್ಯೂ ಇರ್ಬೋದು, ಏನೇ ಇದ್ರೂ ನಾವೆಲ್ಲರೂ ಜೊತೆಗೆ ಸೇರಿ ನಾವೊಂದು ಉತ್ತಮ ಚಿಕಿತ್ಸೆಯನ್ನು ಅವ್ರಿಗೆ ಕೊಡ್ಬೋದು. ಈ ನಿಟ್ಟಿನಲ್ಲಿ ಅಪೋಲೋ ಬ್ರೆಸ್ಟ್ ಕೇರ್ ಕ್ಲಿನಿಕ್ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮಹಿಳೆಯರಿಗೆ ಯಾವುದೇ ಏಜಲ್ಲೂ ಬರ್ಬೋದು. ಮೊದಲೆಲ್ಲ 40 ವರ್ಷ ಆದಮೇಲೆ, ಅಂದರೆ ಆಲ್ಮೋಸ್ಟ್ ಮೆನಪಾಸ್ ಟೈಮಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಬರ್ತಾ ಇದ್ದು. ಬಟ್ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ, ಹೊರಗಡೆ ದೇಶ ನೋಡಿಕೊಂಡ್ರೆ ಭಾರತ ದೇಶದಲ್ಲಿ ಕ್ಯಾನ್ಸರ್ 10 ವರ್ಷ ಮೊದಲೇ ಬರುತ್ತೆ. So cancer is happening in very very young age. ನಾವು as young as 25 years ನಾವು ಚಿಕ್ಕ ಹುಡುಗಿಯರಿಗೆ ಬ್ರೆಸ್ಟ್ ಕ್ಯಾನ್ಸರ್ ನೋಡಿದ್ದೀವಿ. As old as 85, 90 also we have seen. So ಯಾವುದೇ ಮಹಿಳೆಗೂ ಬ್ರೆಸ್ಟ್ ಕ್ಯಾನ್ಸರ್ ಬರ್ಬೋದು, ಯಾವುದೇ ಏಜಲ್ಲೂ ಬರ್ಬೋದು.
All depends on multifactorial. So ಒಂದೇ ಒಂದು ಕಾರಣ ಅಂತ ಹೇಳಕ್ ಬರೋದಿಲ್ಲ. It is because of multiple factors. So ಹೆಚ್ಚಾಗಿ ಮಹಿಳೆಯರು ಅಂದ್ಕೊಳ್ಳೋದು, ಓ, ನನಗೆ ಫ್ಯಾಮಿಲಿ ಹಿಸ್ಟ್ರಿ ಇದ್ದರೆ ಕ್ಯಾನ್ಸರ್ ಬರ್ಬೋದು, ನನ್ನ ಮನೆಯಲ್ಲಿ ಯಾರಿಗೂ ತೊಂದರೆ ಇಲ್ಲ ಅಂತ. So all breast cancers are not familial. 100 ಜನ ಮಹಿಳೆಯರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಇದ್ರೆ ಜಸ್ಟ್ 5ರಿಂದ 10% ಜನರಿಗೆ ಮಾತ್ರ ಫ್ಯಾಮಿಲಿ ಹಿಸ್ಟ್ರಿ ಇರುತ್ತೆ, which is called as genetically related. ಬಾಕಿ 80ರಿಂದ 90 ಮಹಿಳೆಯರಿಗೆ ಅದರಷ್ಟಕ್ಕೆ ಬಂದಿರುತ್ತೆ. ಸೊ ಕಾರಣ ಮಲ್ಟಿಫ್ಯಾಕ್ಟೋರಿಯಲ್ ಇರುತ್ತೆ. ಅದೇ ಥರ ಯಾವುದೇ ಏಜಲ್ಲಿಗೂ ಕ್ಯಾನ್ಸರ್ ಬರ್ಬೋದು. ಹಾಗೆ ಸಿಂಪ್ಟಮ್ಸ್ ವೆರಿ ವೆರಿ ಇಂಪಾರ್ಟೆಂಟ್, ಎಲ್ರಿಗೂ ಗೊತ್ತಿರಬೇಕಾಗಿರೋ ಅಂಶ. ಪೇನ್ಲೆಸ್ ಬ್ರೆಸ್ಟ್ ಲಂಪ್, ನೋವು ರಹಿತ ಸ್ತನಗಂಟು ಬ್ರೆಸ್ಟ್ ಕ್ಯಾನ್ಸರ್ನ ಫಸ್ಟ್ ಸಿಂಪ್ಟಮ್ಸ್. ಫಸ್ಟ್ ಸ್ಟೇಜಲ್ಲಿ, ಈವನ್ ಸ್ಟೇಜ್ 2 ಅಲ್ಲಿ ಇದು ಸಿಂಪ್ಟಮ್ ಮಾತ್ರ ಇರುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ಸ್ತನದಲ್ಲಿ ನೋವು, ಸ್ತನದ ಚರ್ಮದ ಬದಲಾವಣೆ, ಮೊಲೆತೊಟ್ಟಿನಲ್ಲಿ ಡಿಸ್ಚಾರ್ಜ್ ಬರೋದು, ಮೊಲೆತೊಟ್ಟಿನ ಆಕಾರ ಚೇಂಜ್ ಆಗೋದು, ಕಂಕಳದಡಿಯಲ್ಲಿ ಗಂಟು ಕಾಣಿಸ್ಕೊಳ್ಳೋದು, ಕೈ ಊತ ಆಗೋದು, ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ಸ್ತನದ ಕ್ಯಾನ್ಸರ್ ನಾಲ್ಕನೇ ಸ್ಟೇಜಿಗೆ ಹೋದಾಗ ಸೊಂಟ ನೋವು, ಬೆನ್ನೋವು, ಉಸಿರಾಡಕ್ಕೆ ತೊಂದರೆ, ಕೆಮ್ಮು, ಕಫ, ಆಮೇಲೆ ವೆಯ್ಟ್ ಲಾಸ್ ಆಗೋದು, ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಸ್ತನದ ಕ್ಯಾನ್ಸರ್ ಮಹಿಳೆ ಒಂದು ನಮ್ಮ ಈ ರೂಮ್ಗೆ ಬಂದರೆ ಅವ್ರು ಕ್ಯಾನ್ಸರ್ ಇದೆ ಅಂತ ಗೊತ್ತಾಗೋದಿಲ್ಲ, because cancer ಕೆಕೆಕ್ಸಿಯಾ ಅಂತ ನಾವು ತಲೆಯಲ್ಲಿ ನಮ್ಗೆ ಏನಿದೆ ಆ ಥರ ಸಿಂಪ್ಟಮ್ಸ್ ಇರೋದೇ ಇಲ್ಲ. ಸ್ಟೇಜ್ 3ವರೆಗೆ breast cancer women are very well preserved. ಅವರ ಹೆಲ್ತ್ ಇಶ್ಯೂ ಬೇರೇನೂ ಇರೋದಿಲ್ಲ other than breast lump. So lump ಇದ್ದಾಗ ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಎಲ್ಲ ಸ್ತನದ ಗಂಟು ಕ್ಯಾನ್ಸರ್ ಅಂತ ಹೇಳ್ತಾ ಇಲ್ಲ, ಬಟ್ ಸ್ತನದ ಗಂಟು ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ we can confirm by doing examination. ಅದಾದಮೇಲೆ ಕೆಲವು ಟೆಸ್ಟ್ ಮಾಡ್ತೀವಿ. ರೇಡಿಯಾಲಜಿ ಡಾಕ್ಟ್ರು ಅವರು ಸ್ಕ್ಯಾನಿಂಗ್ ಮಾಡ್ತಾರೆ. ಅದೇ ಥರ ಬಯೋಪ್ಸಿ ಅಥವಾ ನೀಡಲ್ ಟೆಸ್ಟ್ ಮಾಡ್ತೀವಿ. ಇದರಲ್ಲಿ ಕನ್ಫರ್ಮ್ ಆಗುತ್ತೆ ಯಾವ ಥರದ ಡಿಸೀಸ್ ಅಂತ. ಅದನ್ನು ನೋಡಿಕೊಂಡು ಚಿಕಿತ್ಸೆ ಸ್ಟಾರ್ಟ್ ಮಾಡ್ತೀವಿ.
ಆಪರೇಷನ್ ಆದ್ಮೇಲೆ ಎಷ್ಟು ದಿನಗಳು ಬದುಕ್ತಾರೆ? ಯಾವ ಸ್ಟೇಜ್? ಯಾಕಂದ್ರೆ ಈಗ ಗಾಬರಿ ಆಗ್ತಾರೆ ಹೇಳಿದ ತಕ್ಷಣ. ಸ್ವಲ್ಪ ದಿನ ಟ್ರೀಟ್ಮೆಂಟ್ ತಗೋತಾರೆ, ಆಮೇಲೆ ಬಿಟ್ಬಿಡ್ತಾರೆ. ಅವ್ರಿಗೆ ಏನಾದ್ರು ಹೇಳಕ್ಕೆ?
ಪ್ರತಿಯೊಂದು ಕ್ಯಾನ್ಸರ್ಗೆ ಕೊಡುವಂಥ ಟ್ರೀಟ್ಮೆಂಟ್ ಬೇರೆ ಬೇರೆ ಇರುತ್ತೆ. ಎಲ್ಲ ಪೇಷಂಟ್ಗೆ ಫಸ್ಟ್ ಆಪರೇಷನ್ ಮಾಡೋದಿಲ್ಲ. Breast cancer is very very personalised. Breast cancer ಅಂತ ಮಾತ್ರ ಅಲ್ಲ, ಯಾವುದೇ ಕ್ಯಾನ್ಸರ್ ಕೂಡ ಪರ್ಸನಲೈಸ್ಡ್ ಟ್ರೀಟ್ಮೆಂಟ್. ಪ್ರತಿಯೊಂದು patient, type of tumor, grade, histology, stage, ಅದರ ಮೇಲೆ ನಾವು ಏನು ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಡಿಪೆಂಡ್ ಆಗಿರುತ್ತೆ. ಸೊ ಕೆಲವು ಪೇಷಂಟ್ಗೆ ಫಸ್ಟ್ ಇಂಜೆಕ್ಷನ್ ಕೊಡ್ತೀವಿ, ಅದಾದಮೇಲೆ ಸರ್ಜರಿ ಮಾಡ್ತೀವಿ, ಅದಾದಮೇಲೆ ರೇಡಿಯೇಷನ್. ಕೆಲವು ಪೇಷಂಟ್ಗೆ ಫಸ್ಟ್ ಸರ್ಜರಿ ಮಾಡ್ತೀವಿ, ಆಮೇಲೆ ಇಂಜೆಕ್ಷನ್, ರೇಡಿಯೇಷನ್ ಇರುತ್ತೆ. ಕೆಲವು ಪೇಷಂಟ್ಗೆ ಆಪರೇಷನ್ ಮಾತ್ರ ಸಾಕಾಗುತ್ತೆ. ಕೆಲವು ಪೇಷಂಟ್ಗೆ ಆಪರೇಷನ್ ಬೇಕಾಗಿರೋದಿಲ್ಲ. So it all depends on the type and grade and other histological features of cancer. So ಒಂದು ಮಹಿಳೆ ಟ್ರೀಟ್ಮೆಂಟ್ ಆದಮೇಲೆ ಹೆಂಗಿರ್ತಾರೆ, ಅದು ಅದರ ಬಯಾಲಜಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಟ್ರೀಟ್ಮೆಂಟ್ ಮುಗ್ದಾದ್ಮೇಲೆ ಕ್ಯಾನ್ಸರ್ ನಾವು ತಜ್ಞರ ಹತ್ರ ಅವ್ರು ಕರೆಕ್ಟಾಗಿ ಫಾಲೋಅಪಲ್ಲಿ ಇರಬೇಕು. ಕ್ಯಾನ್ಸರ್ ಕೆಲವು ಪೇಷಂಟ್ಗೆ ಮರುಕಳಿಸಬಹುದು. ಅದಕ್ಕೋಸ್ಕರ ಎಲ್ಲ ಕ್ಯಾನ್ಸರ್ ಪೇಷಂಟ್ಸು, ಅಂದರೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಕಂಪ್ಲೀಟ್ ಆದಮೇಲೆ they have to be on regular follow. In case ಏನಾದ್ರು ತೊಂದರೆ ಇದ್ದರೆ we can detect even that stage.
ಕರೆಕ್ಟ್. ನಿಮ್ಮ ಎಲ್ಲ ಮಾಧ್ಯಮ ಮಿತ್ರರು, ನೀವು ಇದನ್ನ ಜಾಸ್ತಿ ಜಾಸ್ತಿ ಮಾಡಬೇಕು. ಸೊ ನಾವಿಲ್ಲಿ ಕೂತ್ಕೊಂಡು ಏನು ಮಾಡೋಕ್ಕಾಗುತ್ತೆ ನಮ್ಮ ಹಾಸ್ಪಿಟಲ್ ಸುತ್ತಮುತ್ತ ಇರೋರಿಗೆ?
ಮಾತ್ರ ಮಾಡ್ತಿದ್ರೆ, ಬಟ್ ಸಾರ್ ಹೇಳ್ದಂಗೆ ಗ್ರಾಮಾಂತರದಲ್ಲೂ ಎಷ್ಟೋ ಜನಕ್ಕೆ, ಈಗ ಮಹಿಳೆಯರಿಗೆ, ಹಳ್ಳಿ ಕಡೆಯವ್ರಿಗೆ ಏನು ಗೊತ್ತೇ ಇರಲ್ಲ. ಅವ್ರ ಬಗ್ಗೆ ನೀವೇನು ಹಾಸ್ಪಿಟಲ್ ಕಡೆ ಹೋಗಿ ಅಲ್ಲೇನಾದ್ರು ಏನಾದ್ರು ಅವೇರ್ನೆಸ್ ಮಾಡೋದೇನಾದ್ರು ಹೇಳಿ ಮಾಡ್ತೀರಾ?
ಸೊ ಇವಾಗ ನಮ್ಮಲ್ಲಿ ಇರೋ ಡಾಕ್ಟರ್ಸ್ ಎಷ್ಟು ಜನ ಇದ್ದೀವಿ, ಅದೆಲ್ಲ ನೋಡಿಕೊಂಡು we have to take that step. So ಮುಂದೆ ನಮ್ಮ ಡಿಪಾರ್ಟ್ಮೆಂಟ್ ಜಾಸ್ತಿ ಎಸ್ಟಾಬ್ಲಿಷ್ ಆಗ್ತಾ ಇದ್ದಾಗ we can do all those process. But ಸದ್ಯಕ್ಕೆ ಈ ಥರ ಅವೇರ್ನೆಸ್ ಕ್ಯಾಂಪೇನ್ಸ್ ಮೈಸೂರು ಸುತ್ತಮುತ್ತಲಿನ ತಾಲೂಕ್ ಲೆವೆಲಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ಬೇರೆ ಆರ್ಗನೈಸೇಷನ್ಸ್ ಮುಖಾಂತರ ಇರ್ಬೋದು, ರೋಟ್ರಿ ಅಥವಾ ಬೇರೆ ಯಾವುದೇ ಆರ್ಗನೈಸೇಷನ್ ಅವರದ್ದು ಹೆಲ್ಪ್ ತಗೊಂಡು we are doing this. ಇದು ನೆಕ್ಸ್ಟ್ ಹಳ್ಳಿ ಮಟ್ಟದಲ್ಲೂ ನಾವು ಮಾಡಬಹುದು. With all your support we can do it.
Thank you.
ಶಿಕ್ಷಿತರು, ಬಹಳಷ್ಟು ಶಿಕ್ಷಿತರು, ತಿಳುವಳಿಕೆ ಉಳ್ಳವರು ಕೂಡ ಈ ರೋಗಕ್ಕೆ ಒಳಪಟ್ಟು ತಪಾಸಣೆ ಒಳಪಡದೇ ಇರ್ತಕ್ಕಂಥ ಸಂಖ್ಯೆ ಜಾಸ್ತಿ ಇರುತ್ತೆ. ಅದು ತಾವೇನು ಹೇಳ್ತೀರಿ?
ಸೊ ಅಗೇನ್, ಕ್ಯಾನ್ಸರು ಇನ್ನೂ ಒಂದು ಸಾಮಾಜಿಕ, ಏನು ಹೇಳ್ತೀವಿ, ಸ್ಟಿಗ್ಮಾ. ನನ್ನ ಪ್ರಕಾರ ನಾವು ಏಡ್ಸ್ ಪೇಷಂಟ್ ನೋಡಿದ ಥರನೇ ಕ್ಯಾನ್ಸರ್ ಪೇಷಂಟ್ ನೋಡ್ತಾ ಇದ್ವಿ. ಸಿ, ಒಂದು ಪೇಷಂಟಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಅವರಿಗೆ ಆ್ಯಂಜಿಯೋ ಆಗಿದೆ, ಅವರಿಗೆ ಓಪನ್ ಹಾರ್ಟ್ ಸರ್ಜರಿ ಆಗಿದ್ರೆ, ಓ ಅವ್ರಿಗೇನೋ ಆಗಿದೆ ಅಂತ ನಾವು ಯಾರೂ ಹೇಳೋದಿಲ್ಲ ಅಲ್ವಾ? ಬಟ್ ಕ್ಯಾನ್ಸರ್ ಪೇಷಂಟ್ ಅಂತ ಬಂದಾಗ ನಾವು ಅವ್ರನ್ನ ನೋಡಿರೋ ದೃಷ್ಟಿಕೋನನೇ ಚೇಂಜ್ ಇರುತ್ತೆ. ಏನಕ್ಕೆ? ಅದು ನಾವು ಹುಟ್ಟಿಸ್ಕೊಂಡಿರೋ ಭಯ. ಫಸ್ಟ್ ಈ ಭಯವನ್ನು ನಾವು ಹೋಗ್ಲಾಡಿಸ್ಬೇಕು. ಕ್ಯಾನ್ಸರು ಬೇರೆ ಥರದ ಕಾಯಿಲೆ, ಇದು ಗುಣ ಮಾಡುವಂಥ ಕಾಯಿಲೆ. ಕ್ಯಾನ್ಸರ್ ಟ್ರೀಟ್ಮೆಂಟ್ ಕಂಪ್ಲೀಟ್ ಆದಮೇಲೆ ಅವ್ರು ನಮ್ಮ ನಿಮ್ಮಂತೆ ಒಬ್ಬರಾಗಿರ್ತಾರೆ ಅಂತ ನಾವು ಎಲ್ಲರೂ ಹೇಳ್ಕೊಂಡ್ರೆ ಅವ್ರು ನಮ್ಮ ಹತ್ರ ಬೇಗ ಬರ್ತಾರೆ, ಟ್ರೀಟ್ಮೆಂಟ್ ತೊಗೊಂಡು ಆರಾಮಾಗಿರ್ತಾರೆ.
ಅನುವಂಶಿಕ ಕಾಯಿಲೆ ಏನಲ್ಲ?
ಸರ್, ಅದೇ ಹೇಳಿದಲ್ಲ, ಆಲ್ರೆಡಿ ಹೇಳಿದಂಗೆ 5 to 10% cancer ಕಾಯಿಲೆ ಮಾತ್ರ ಅನುವಂಶೀಯ ಕಾಯಿಲೆ. ಬಾಕಿ ಕ್ಯಾನ್ಸರ್ ಕಾಯಿಲೆ ಅದೃಷ್ಟಕ್ಕೆ ಬರುವಂಥ ಕಾಯಿಲೆ. ಸೊ ಪ್ರತಿಯೊಂದು ಕ್ಯಾನ್ಸರ್ನು ಬೇರೆ ಬೇರೆ ಥರ ಇರುತ್ತೆ. So around 5 to 10% is only hereditary.
Madam, ಇದು ಕ್ಯಾನ್ಸರ್ ಇದ್ದವ್ರಿಗೆ ಕೂದಲೆಲ್ಲ ಉದುರುತ್ತೆ.
ಕ್ಯಾನ್ಸರ್ ಇದ್ದವರಿಗೆ ಕೂದಲು ಉದುರೋದಿಲ್ಲ. ಕ್ಯಾನ್ಸರ್ ಟ್ರೀಟ್ಮೆಂಟಲ್ಲಿ ಕೀಮೋಥೆರಪಿ, ಕೆಲವು ಟೈಪ್ ಆಫ್ ಕೀಮೋಥೆರಪಿ ಕೊಟ್ಟರೆ ಮಾತ್ರ ಕೂದಲುದುರುತ್ತೆ. ಕೂದಲು ಉದುರೋದು ಕ್ಯಾನ್ಸರ್ನ ಲಕ್ಷಣ ಅಲ್ಲ.
ಮತ್ತೆ ಬಂದ್ರೆ ಅದು ವಾಸಿಯಾಗಿದೆ ಅಂತಾನೆ ಏನು?
ಕ್ಯಾನ್ಸರ್ ಕೀಮೋಥೆರಪಿ ಮುಗ್ದಾದ್ಮೇಲೆ ರಿಕವರ್ ಆಗುತ್ತೆ. ಸಿ, ಕೀಮೋಥೆರಪಿ ಆಕ್ಟ್ ಆಗೋದು, ಸರ್ ಡೀಟೇಲ್ ಆಗಿ ಬೇಕಾದ್ರೆ ಮಾತಾಡ್ತಾರೆ. ಕೀಮೋಥೆರಪಿ ಆಕ್ಟ್ ಆಗೋದು fast rapidly growing cells. So ನಮ್ಮ ಕೂದಲಿನ ಬುಡ ಏನಿದೆ, ಅದು ರ್ಯಾಪಿಡ್ ಆಗಿ ಗ್ರೋತ್ ಆಗೋದು. ಸೊ ಕ್ಯಾನ್ಸರ್ ಸೆಲ್ಸ್ ಕಿಲ್ ಮಾಡೋದ್ರ ಜೊತೆಗೆ ಕೂದಲು ಉದುರುತ್ತೆ. ಸ್ಟಾಪ್ ಆದಮೇಲೆ it will regrow.
ನಮಸ್ತೆ, ನಾನು ಡಾಕ್ಟರ್ ಚೈತ್ರ ಅಂತ, ಇಲ್ಲಿ ಅಪೋಲೊ ಬಿಜಿಎಸ್ ಅಲ್ಲಿ ಪ್ಲಾಸ್ಟಿಕ್ ಸರ್ಜನ್. ಸೊ ಈ ಬ್ರೆಸ್ಟ್ ಕೇರ್ ಕ್ಲಿನಿಕ್ ಅಂತ ಏನು ಮಾಡ್ತಿದ್ದೀವಿ, ಅಲ್ಲಿ ನಾವು ಒಂದು ಭಾಗಿಯಾಗಿದ್ದೀವಿ. ಏನಕ್ಕೆ ಅಂದರೆ, ಇವಾಗ ಕ್ಯಾನ್ಸರ್ ಆಪರೇಷನ್ ಆಯಿತು, ಕ್ಯಾನ್ಸರಿಂದ ಗುಣಮುಕ್ತರಾದರು ಅಂದರೆ, ಅವರ ಸ್ತನದಲ್ಲಿ ಏನೋ ಒಂದು ಅಂದರೆ ಒಂದು ಚಿಕ್ಕದಾಗಿರ್ಬೋದು ಸರ್ಜರಿಯಿಂದ, ಅಥವಾ ಒಂದು ಬ್ರೆಸ್ಟೇ ಕಳ್ಕೊಂಡಿರ್ಬೋದು, ಅಥವಾ ಎರಡೂ ಕಡೆ ಕಳ್ಕೊಂಡಿರ್ಬೋದು.
ಆ ರೀತಿ ಅವರು ಜೀವನ ನಡೆಸ್ತಾ ಇರ್ತಾರೆ. ಅಂದ್ರೆ 30 ಎಷ್ಟು ವರ್ಷ ಬದುಕ್ತಾರೋ ಅಷ್ಟು ವರ್ಷ. ಸೊ ಆ ರೀತಿ ಅವಾಯ್ಡ್ ಮಾಡ್ಬೋದು ಅಂದ್ರೆ ಪ್ಲಾಸ್ಟಿಕ್ ಸರ್ಜರಿ ಫಸ್ಟ್ ಸರ್ಜರಿನ ಜೊತೆಗೇನು ಮಾಡಬಹುದು ನಾವು. ಅಂದ್ರೆ ಇವಾಗ ಕ್ಯಾನ್ಸರ್ ಸರ್ಜರಿ ಮಾಡ್ತಿದ್ದಾರೆ, ಅದಾದ್ಮೇಲೆ ನಾವು ಸೇಮ್ ಸಿಟ್ಟಿಂಗ್ ನಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಕೂಡ ಮಾಡ್ಬೋದು. ಬೇರೆ ದೇಹದ ಬೇರೆ ಭಾಗದಿಂದ ನಾವು ಮಾಂಸ ತೆಗೆದು ಅಲ್ಲಿ ಬ್ರೆಸ್ಟ್ ರೀಕನ್ಸ್ಟ್ರಕ್ಷನ್ ಅಂತ ಹೇಳ್ತೀವಿ. ಅದನ್ನ ಮಾಡಿದ್ರೆ ಅವ್ರ ದಿನನಿತ್ಯದ ಬದುಕು ಸ್ವಲ್ಪ ಬೆಟರ್ ಆಗಿರ್ಬೋದು, ಅವರಲ್ಲಿ ಏನೋ ಕೊರತೆ ಇದೆ ಅನ್ನೋದು ಅವ್ರ ತಲೆಯಲ್ಲಿ ಕಮ್ಮಿ ಇರ್ಬೋದು, ಆ ತರ ಮಾಡ್ಬೋದು. ಅದಲ್ಲದೆ ಈ ಬ್ರೆಸ್ಟ್ ಕ್ಲಿನಿಕ್ ಕೇರ್ ಕ್ಲಿನಿಕ್ ಅಲ್ಲಿ ನಾವು ಪೋಸ್ಟ್ ಕ್ಯಾನ್ಸರ್ ಸರ್ಜರೀಸ್ ರೀಕನ್ಸ್ಟ್ರಕ್ಷನ್ ಮಾಡೋದಲ್ಲದೆ ಇವಾಗ ನೋಡೋಕೆ ಕೆಲವೊಬ್ರಿಗೆ ಬ್ರೆಸ್ಟ್ ಚಿಕ್ಕದಿರ್ಬೋದು, ಅವ್ರಿಗೆ ಅನ್ಸ್ತಾ ಇರ್ಬೋದು, ಅಥವಾ ಬ್ರೆಸ್ಟ್ ತುಂಬಾ ದೊಡ್ಡದಿರ್ಬೋದು, ಅದರಿಂದ ಅವ್ರ ದಿನನಿತ್ಯ ಬೆನ್ನೋವು, ಕತ್ ನೋವು ಅದರಿಂದ ಬಳಲ್ತಿರ್ಬೋದು. ಅವ್ರಿಗೆ ಕಮ್ಮಿ ಮಾಡುವಂತ ಒಂದು ಟ್ರೀಟ್ಮೆಂಟ್ನ ನಾವು ಸರ್ಜರಿನ ನಾವು ಮಾಡ್ಬೋದು. ಸೊ ಕಾಸ್ಮೆಟಿಕ್ ಪೋಸ್ಟ್ ಕ್ಯಾನ್ಸರ್ ಅಲ್ಲದೆ ಕಾಸ್ಮೆಟಿಕ್ ಸರ್ಜರೀಸ್ ಕೂಡ ಬ್ರೆಸ್ಟ್ ರಿಲೇಟೆಡ್ ಇಲ್ಲಿ ಮಾಡ್ಬೋದು. ಸೊ ನಾವು ಆಲ್ ಫಿಮೇಲ್ ಟೀಮ್ ಆಗಿರೋದ್ರಿಂದ ಅವ್ರಿಗೂ ಸ್ವಲ್ಪ ಇದು ಮುಜುಗರ ಎಲ್ಲ ಬಿಟ್ಟು ಇಲ್ಲಿ ಬಂದು ಅರ್ಲಿ ಟ್ರೀಟ್ಮೆಂಟ್ ತಗೊಳಕ್ಕೆ ಇಲ್ಲೊಂದು ಪ್ರಯತ್ನ ಮಾಡ್ತಾ ಇದೀವಿ.
ಸರ್ಜರಿ ಮಾಡಿರ್ತೀರ ಮೇಡಮ್, ಆ ಪೇಷಂಟ್ಗೆ ಹಾಲು ಉಣ್ಸೋ ಟೈಮಲ್ಲಿ ಮಕ್ಳಿಗೆ ಏನಾದ್ರು ತೊಂದರೆ ಗಿಂದ್ರೆ ಆಗುತ್ತೆ ಏನಾದ್ರು? ಯಾವ್ದು ಬೇರೆ ಏನಿರಲ್ವಾ?
ಇವಾಗ ಪೂರಾ ಬ್ರೆಸ್ಟ್ ತೆಗೆದ್ರೆ ಅಲ್ಲಿಂದ ಆಬ್ವಿಯಸ್ಲಿ ಹಾಲು ಕುಡ್ಸಕ್ ಆಗೋದಿಲ್ಲ. ನಾವು ಬ್ರೆಸ್ಟ್ ರೀಕನ್ಸ್ಟ್ರಕ್ಷನ್ ಅಂತ ಮಾಡಿದ್ರು ದೇಹದ ಬೇರೆ ಭಾಗದಿಂದ ನಾವು ರೀಕನ್ಸ್ಟ್ರಕ್ಷನ್ ಮಾಡ್ತೀವಿ. ಅದರಲ್ಲಿ ಹಾಲ್ ಬರುವಂತ ಪ್ರಾಪರ್ಟೀಸ್ ಇರೋದಿಲ್ಲ, ನೋಡೋದಕ್ಕೆ ಒಂದು ಬ್ರೆಸ್ಟ್ ಅನ್ನೋ ತರ ಇರುತ್ತೆ ಆ ತರ.
ಎಲ್ಲದಕ್ಕೂ ಇವಾಗ ಹಣ ಮುಖ್ಯ ಆಗಿರುತ್ತೆ. ನಿಮ್ಮ ಹಾಸ್ಪಿಟಲ್ ಇಂದ ಬಡವರಿಗೆ ಯಾವ ರೀತಿ ಸೌಲಭ್ಯ ಸಿಗುತ್ತೆ?
ನಮ್ಮ ಆಸ್ಪತ್ರೆನಲ್ಲಿ ಇಷ್ಟೇ ದುಡ್ಡಾಗುತ್ತೆ ಅಂತ ಹೇಳೋದು ಕಷ್ಟ ಮೇಡಮ್. ಅಂದ್ರೆ ಬೇರೆ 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 ಆಪರೇಷನ್, ಇವಾಗ ಸಣ್ಣ ಆಪರೇಷನ್ ಒಂದ್ 5,000ದಿಂದ ಹಿಡಿದು ಒಂದ್ 5 ಲಕ್ಷದವರೆಗೂ ಆಗ್ಬೋದು. ಸೊ ಅವ್ರಿಗೆ ಟ್ರೀಟ್ಮೆಂಟ್ ಏನ್ ಬೇಕು, ನಾವ್ ಏನ್ ಆಪರೇಷನ್ ಮಾಡ್ತಿದೀವಿ, ಮುಂದೆ ಎಷ್ಟ್ ಸ್ಟೇಜಸ್ ಬೇಕಾಗ್ಬೋದು, ಅವ್ರ ಫಾಲೋ ಅಪ್ ಅದೆಲ್ಲ ತಿಳ್ಕೊಂಡು ನಾವು ಒಂದ್ ಹಣದ ವಿಷಯದ ಬಗ್ಗೆ ಮಾತಾಡ್ಬೋದು.
ಅಂದ್ರೆ ಹಂಗಲ್ಲ, ಈಗ ಗೌರ್ಮೆಂಟ್ ಇಂದ ಇರುತ್ತಲ್ಲ, ಆ ಥರ ಸೌಲಭ್ಯ ನಿಮ್ಮ ಹಾಸ್ಪಿಟಲ್?
ಗವರ್ಮೆಂಟ್ ಸ್ಕೀಮ್ಸ್ ಇವಾಗ ಕಾರ್ಡಿಯಾಲಜಿ ಅಂದ್ರೆ ಹೃದಯ ಸಂಬಂಧಪಟ್ಟಿದ್ದು ಅದರಲ್ಲಿ ನಡೀತಾ ಇದೆ ಮೇಡಮ್. ನಮ್ಮಲ್ಲಿ ಇನ್ಶೂರೆನ್ಸ್ ಅಂತ ಏನ್ ಹೇಳ್ತೀವಿ ಅದ್ ನಡೀತಾ ಇದೆ. ಸದ್ಯಕ್ಕೆ ಗವರ್ಮೆಂಟ್ ಸ್ಕೀಮ್ಸ್ ನಡೀತಾ ಇಲ್ಲ ಅಪೋಲೊ ಬಿಜಿಎಸ್ ಅಲ್ಲಿ ನಮ್ಮಲ್ಲಿ.
ನಮಸ್ಕಾರ, ನಾನು ಡಾಕ್ಟರ್ ರಂಜಿತಾ, ಕನ್ಸಲ್ಟೆಂಟ್ ಆಂಕೋಪೆಥಾಲಜಿಸ್ಟ್. ಅಂದರೆ ನನ್ನ ರೋಲ್ ಇರೋದು ಇನ್ ಡಯಾಗ್ನೋಸಿಂಗ್, ಅಂದರೆ ಲ್ಯಾಬ್ ಸೈಡ್ ಡಾಕ್ಟರ್ ನಾನು. ಸೊ ಯಾವಾಗ ಮೆಡಿಕಲ್ ಆಂಕಾಲಜಿಸ್ಟ್ಗೆ ಅಥವಾ ಸರ್ಜಿಕಲ್ ಆಂಕಾಲಜಿಸ್ಟ್ಗೆ ಈ ಪರ್ಟಿಕ್ಯುಲರ್ ಪೇಷಂಟ್ಗೆ ಕ್ಯಾನ್ಸರ್ ಇರಬಹುದು ಅಂತ ಅನುಮಾನ ಬಂದಾಗ ಅವರು ಬಯೋಪ್ಸಿ ಅಂತ ಹೇಳಿ ಮಾಡ್ತಾರೆ. ಆ ಬಯೋಪ್ಸಿ ಪರೀಕ್ಷೆಯನ್ನು ನಾವು ಡೀಟೇಲ್ ಆಗಿ ನೋಡಿ ಅಂಡರ್ ಮೈಕ್ರೋಸ್ಕೋಪಿ ಕ್ಯಾನ್ಸರ್ ನಿಜವಾಗ್ಲೂ ಇದೆಯಾ ಇಲ್ವಾ ಅಂತ ಹೇಳ್ತೀವಿ.
ಕ್ಯಾನ್ಸರ್ ಇದೆ ಅಂತ ಆದಾಗ ಅದರಲ್ಲಿ ಫರ್ದರ್ ಸ್ಪೆಷಲ್ ಟೆಸ್ಟ್ ಕೂಡ ಮಾಡ್ತೀವಿ. ಅದನ್ನ IHC ಅಂತ ಹೇಳಿ ಕರಿತೀವಿ. ಇದರಿಂದ ಅವರಿಗೆ ಫರ್ದರ್ ಟ್ರೀಟ್ಮೆಂಟ್ ಏನು ಕೊಡಬಹುದು ಅನ್ನೋದರಲ್ಲಿ ಗೈಡ್ ಮಾಡ್ಬೋದು. ಇದು ಒಂದು ಬಿಫೋರ್ ಸ್ಟಾರ್ಟಿಂಗ್ ಟ್ರೀಟ್ಮೆಂಟ್ ಅಥವಾ ಡಯಾಗ್ನೋಸಿಸ್ ಸ್ಟೇಜಲ್ಲಿ. ನೆಕ್ಸ್ಟು ಸರ್ಜನ್ ಆಪರೇಟ್ ಮಾಡುವಾಗ, ಅಂದರೆ ಡ್ಯೂರಿಂಗ್ ಆಪರೇಷನ್ ನಮ್ಮ ರೋಲ್ ಏನಿರುತ್ತೆ ಅನ್ನೋದಾದರೆ, ಅವರು ತೆಗೆದಿರೋ ಅಂಗ ಕಂಪ್ಲೀಟ್ ಕ್ಯಾನ್ಸರ್ ಇರೋ ಪಾರ್ಟನ್ನ ತೆಗ್ದಿದಾರಾ ಇಲ್ವಾ ಅಂತ ಹೇಳೋದು. ಅಂದರೆ ನಮ್ಮಲ್ಲಿ ಅಪೋಲೊ BGS ಹಾಸ್ಪಿಟ್ಲಲ್ಲಿ frozen section or cryostat services ಅಂತ ಏನು ಇದೆ ಅದಿದೆ. ಸೊ ಅದ್ರ ಥ್ರೂ ಡ್ಯೂರಿಂಗ್ ಸರ್ಜರಿ ಅವರು ಕಂಪ್ಲೀಟಾಗಿ ಅದನ್ನು ತೆಗ್ದಿದಾರಾ ಇಲ್ವಾ ಅಂತ ಹೇಳೋದಕ್ಕೆ ಕೂಡ ನಾವು ಸಹಾಯ ಮಾಡ್ತೀವಿ. ನೆಕ್ಸ್ಟು ಆಫ್ಟರ್ ಟ್ರೀಟ್ಮೆಂಟ್ ಇದೇನು ತೆಗೆದಿದ್ದಾರೆ ಅದರಲ್ಲಿ ಕೂಡ ಫರ್ದರ್ ಇನ್ನೂ ಟೆಸ್ಟ್ಸ್ ಮಾಡಿ ನೆಕ್ಸ್ಟ್ ಇನ್ನೇನು ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆ, ಏನು ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆ ಪೇಷಂಟ್ಗೆ, ಇನ್ನು ಪರ್ಸನಲೈಸ್ಡ್ ಕೇರ್ ಕೊಡಬಹುದಾ, ಆ ಪರ್ಟಿಕ್ಯುಲರ್ ಸೀಮಿತವಾಗಿ ಏನು ಟ್ರೀಟ್ಮೆಂಟ್ ಕೊಡ್ಬೋದು ಅನ್ನೋದ್ರ ಬಗ್ಗೆ ಗೈಡೆನ್ಸ್ ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಏನು ಅಂತಂದರೆ, ಈ ಪರ್ಟಿಕ್ಯುಲರ್ ಕ್ಯಾನ್ಸರ್ ಅವ್ರಿಗೆ ಫೆಮಿಲಿಯಲ್ಲ, ಅಂದರೆ ಹೆರಿಡಿಟ್ರಿನ, ಅವರಿಂದ ಅವ್ರ ಮಕ್ಕಳಿಗೆ ಕೂಡ ಬರೋ ಸಾಧ್ಯತೆ ಇದೆಯಾ ಇಲ್ವಾ ಅಂತ ಹೇಳೋ ಟೆಸ್ಟ್ ಕೂಡ ನಾವು ಮಾಡ್ತೀವಿ. ಈ ಎಲ್ಲದರಲ್ಲೂ ಸಹಾಯ ಮಾಡುವಂಥ ರೋಲು ನಮ್ದಿರುತ್ತೆ as a pathologist. Thank you.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಹೇಮಾ. ನಾನು ಕನ್ಸಲ್ಟೆಂಟ್ ರೇಡಿಯಾಲಜಿಸ್ಟ್, ಅಪೋಲೋ ಹಾಸ್ಪಿಟಲ್ಸ್, ಮೈಸೂರು. ರೇಡಿಯಾಲಜಿಸ್ಟ್ ರೋಲ್ ಬಂದು ಈ ಕ್ಯಾನ್ಸರ್ ಟ್ರೀಟ್ಮೆಂಟ್ಗಳಲ್ಲಿ ಹೇಗೆ ಅಂತ ಹೇಳ್ತೀನಿ ನಾನು. ಈಗ ಒಂದು ಪೇಷಂಟ್ ಬರ್ತಾರೆ, ಈಗ ಮ್ಯಾಮ್ ಡಾಕ್ಟರ್ ರಮ್ಯಾ ಮಾತಾಡ್ದಂಗೆ ನನಗೇನೋ ಒಂದು ಗಂಟಿದೆ, ನೋವಿಲ್ಲ, ಅಥವಾ ಮ್ಯಾಮ್ ಹೇಳ್ದಂಗೆ ನಿಪ್ಪಲ್ ಡಿಸ್ಚಾರ್ಜ್, ಮೊಲೆ ತೊಟ್ಟಲ್ಲಿ ಡಿಸ್ಚಾರ್ಜ್ ಬರ್ತಿದೆ, ಅಥವಾ ಇದ್ರ ಆಕಾರ ಚೇಂಜ್ ಆಗಿದೆ, ಅವ್ರದ್ದೇನೇ ಕಂಪ್ಲೇಂಟ್ಸ್ ಇಟ್ಕೊಂಡು ಒಂದ್ಸತಿ ಮ್ಯಾಮ್ ಹತ್ರ ಬಂದಾಗ ಅವರು ಪೇಷಂಟ್ನ ಎಕ್ಸಾಮಿನ್ ಮಾಡಿ ಏನಿರ್ಬೋದು ಅಂತ ಹೇಳಿ ಅವರು ಒಂದಷ್ಟು ಡೀಟೇಲ್ಸ್ನ ನನ್ನ ಹತ್ರ ಕೊಟ್ಬಿಟ್ಟು ಕಳಿಸ್ತಾರೆ, ಅಲ್ಟ್ರಾಸೌಂಡ್ ಮಾಡಿ ಅಂತ ಹೇಳ್ಬಿಟ್ಟು. ಅಲ್ಟ್ರಾಸೌಂಡ್ ಮಾಡಿದಾಗ ನಾವು ಅದೇನು ಗಂಟು ಇದೆ ಅಂತ ನಮ್ಗೆ ಅನ್ಸ್ತಲ್ಲ, ಕ್ಲಿನಿಕಲ್ ಎಕ್ಸಾಮಿನೇಷನ್ ಮಾಡಿದಾಗ ಅದು ಯಾವ ರೀತಿ ಇದೆ, ಅದು ಒಂದು ಕ್ಯಾನ್ಸರ್, ಕ್ಯಾನ್ಸರ್ ಅಂದ್ರೆ ಮ್ಯಾಲಿಗ್ನೆಂಟ್ ಅಂತ ಹೇಳ್ತೀವಿ, ಅಥವಾ ಬಿನೈನ್ ಅಂದ್ರೆ ಕ್ಯಾನ್ಸರ್ ಅಲ್ಲದೆ ಇರೋ ತರದ ಗಂಟುಗಳು ಇರುತ್ತೆ. ಅದೆರಡರಲ್ಲಿ ಯಾವ ತರ ಇರ್ಬೋದು ಅಂತ ನಾವು ಆ ಗಂಟಿನ ಅಲ್ಟ್ರಾಸೌಂಡ್ ಅಲ್ಲಿ ಯಾವ ತರ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ, ಅದ್ರದ್ದು ಸೈಜ್ ಏನು, ಶೇಪ್ ಏನು, ಹೇಗಿದೆ, ಬೇರೆ ಅದ್ರದ್ದು ಒಂದಷ್ಟು ನಮ್ದು ಡಾಪ್ಲರ್ ಪ್ಯಾರಾಮೀಟರ್ಸ್ ಅಂತ ಹೇಳ್ತೀವಿ, ಅಂದ್ರೆ ಅಲ್ಟ್ರಾಸೌಂಡ್ ಅಲ್ಲಿ ಅದ್ರ ಲಕ್ಷಣಗಳು, ಅದನ್ನ ನೋಡ್ಬಿಟ್ಟು ನಾನು ಇದು ಕ್ಯಾನ್ಸರ್ ತರ ಇರ್ಬೋದಾ ಅಂತ ಹೇಳೋದು ನಾವು ಮಾಡೋದು. ಅದ್ರ ಜೊತೆಗೆ ಸೂಜಿ ಪರೀಕ್ಷೆಗಳು, ಫೈನ್ ನೀಡಲ್ ಆಸ್ಪಿರೇಷನ್ ಸೈಟಾಲಜಿ ಅಂತ ಹೇಳ್ತೀವಿ, FNAC. ಅದೊಂದು ಸಣ್ಣ ಸೂಜಿ ಹಾಕಿ ಒಂದಿಷ್ಟು ಇದು ತಗೊಂಡು, ಮತ್ತೆ ಇನ್ನೊಂದು ಬಯಾಪ್ಸಿ, ಮ್ಯಾಮ್ ಮೊದ್ಲೇ ಹೇಳ್ದಂಗೆ ಆ ಒಂದಿಷ್ಟು ಆ ಮಾಂಸ ತುಂಡನ್ನ ತೆಗೆದು ಪರೀಕ್ಷೆಗೆ ಕಳ್ಸೋಂಥದ್ದು. ಮತ್ತೆ ಅಡ್ವಾನ್ಸ್ಡ್ ಸ್ಟೇಜ್ಗಳಲ್ಲಿ ನಾವು CT, MRI ಬೇಕಿದ್ರೆ ಅದನ್ನು ಮಾಡ್ಬೋದು. CT ದೇಹದ ಬೇರೆ ಭಾಗಗಳಿಗೆ ಹರಡಿದ್ಯಾ ಅಂತ ಹೇಳಕ್ಕೆ. ಹಂಗಾಗಿ ಯೂಶಲಿ ನಾವೆಲ್ಲರೂ ಇಷ್ಟು ವರ್ಗ ಹೇಳಿರಂಗೆ ಮಹಿಳೆಯರಿಗೆ ಮುಜುಗರ. ಮಹಿಳೆನೇ ಒಂದ್ ಮನೆ ಶಕ್ತಿ. ಸೊ ಅವ್ರಿಗೆ ಒಂದ್ ಇತ್ತು ಅಂದ್ರೆ, ಇವಾಗ ಗಂಟ್ಲು ನೋವಾಯ್ತು ಅಂದ್ರೆ ಹೇಳ್ಬಿಡ್ತೀವಿ, ಹೊಟ್ಟೆ ನೋವಾಯ್ತು ಅಂದ್ರೆ ಹೇಳ್ತೀವಿ. ನಂಗೇನು ಸ್ತನದಲ್ಲಿ ಗಂಟು ಅಂತ ನಾವ್ ಯಾರ ಹತ್ರನೂ ಹೇಳೋದಿಲ್ಲ. ಮೋಸ್ಟ್ಲಿ ಮನೇಲಿರೋ ಪುರುಷರ ಹತ್ರ ಅಂತ ಹೇಳೋದಿಲ್ಲ, ಒಂಥರ ಸಂಕೋಚ. ಸೊ ಹಂಗಾಗಿ ಇಲ್ಲಿಗೆ ಬಂದು ಒಂದು ಎಕ್ಸಾಮಿನ್ ಮಾಡಿಸ್ಕೊಂಡು, ರೇಡಿಯಾಲಜಿಲಿ ನಾವೀಗ ಮಾತಾಡ್ದಂಗೆ ಏನೇನು ಇನ್ವೆಸ್ಟಿಗೇಷನ್ಸ್ ಇದೆ ಅದನ್ನ ಮಾಡಿಸಿ, ನೆಕ್ಸ್ಟ್ ಡಾಕ್ಟರ್ ರಂಜಿತಾ ಹೇಳ್ದಂಗೆ ಪೆಥಾಲಜಿಕಲ್ ಇನ್ವೆಸ್ಟಿಗೇಷನ್ ಮಾಡಿಸ್ಕೊಂಡು ಕ್ಯಾನ್ಸರ್ ಇದೆಯಾ ಇಲ್ವಾ, ಇದ್ರೆ ಯಾವ ಸ್ಟೇಜು, ಅದ್ರದ್ದು ಮೈಕ್ರೋ ಡೀಟೇಲಿಂಗ್ ಮ್ಯಾಮ್ ಹೇಳಿದ್ರು IHC ಇದೆಲ್ಲ ಅಂತ, ಅದನ್ನೆಲ್ಲ ಮಾಡೋದೇ ನಮ್ದೊಂದು ಪ್ರಯತ್ನ.
ಮೇಡಮ್, ಒಬ್ರು ಊಟ ಮಾಡಿದ್ದು ಮತ್ತೊಬ್ರು ತಿಂದ್ರೆ ಆ ಥರ ಏನಾದ್ರು ಕ್ಯಾನ್ಸರ್ ಅಂದ್ರೆ ಅವರ
ಲೋಟ ಇಂಜಿನ್ ಬಳಸಿ.
ಇಲ್ಲ ಇಲ್ಲ, ಅದು ಸಾಂಕ್ರಾಮಿಕ ರೋಗ ಅಂತ ಹೇಳ್ತೀವಿ ಒಬ್ಬರಿಂದ. ಕ್ಯಾನ್ಸರ್ ಸಾಂಕ್ರಾಮಿಕ ರೋಗ ಅಲ್ಲ, ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಇದು.